ಒಂದೀಟ್ ಏನು ಅನ್ನಂಗಿಲ್ಲ, ಕಣ್ಣಾಗ ನೀರು ಬಂದು ಬಿಡ್ತಾವಲ್ಲ. ಲೇ ನೋಡು, ನಿನಗಿದ ಕೊನೆಯದಾಗ ಹೇಳಕತ್ತಿ ನಾನು. ಈ ವರ್ಷ ತುಂಬತ್ಲಿಗೆ ನೀ ನನಗೇನಾರ ಮಗು ಕೊಟ್ಟಿ ಚೊಲೋ ಆತ, ಇಲ್ಲ ನನ್ನ ಮಗ್ನ ಇನ್ನೊಂದು ಮದ್ವೆ ಮಾಡಾಕೆ ಅದನ್ನ ಹರಿಬ್ರಹ್ಮ ಬಂದ್ರೂ ತಪ್ಸಕ್ಕಾಗಲ್ಲ. ಏನ ಎತ್ತಿ ಹಂಗ್ ಮಾಡ್ಬೇಡ್ರಿ ಅತ್ತಿ, ಹಂಗ್ ಮಾಡ್ಬೇಡ್ರಿ. ನನ್ನ ಕೈಯಾಗ ಐತನ್ರಿ, ಎಲ್ಲ ದೇವ್ರ ಕೈಯಾಗಿರೋದಲ್ರಿ. ಒಮ್ಮೆ ಒಮ್ಮೆ ದವಾಖಾನಿಗೆ ಹೋಗಿ ಬರ್ತೀವ್ರಿ ಅತ್ತಿಯರ, ಅದಕ್ಕಾರ ಅವಕಾಶ ಮಾಡ್ಕೊಡ್ರಿ. ಏನ್ ನನ್ನ ಮಾನ ಮರ್ಯಾದೆ ತೆಗಿಬೇಕಂತ ಮಾಡಿ ಏನ್ ನೀನು ದವಾಖಾನಿಗೆ ಹೋಗಿ? ಆ ಮಾನ ಮರ್ಯಾದೆ ತೆಗಿಬೇಕಂತ ಮಾಡಿದಿ? ಮಕ್ ಮಕ್ ಹೊಡ್ದೆ ನಿನಗ ದವಾಖಾನಿ ಪವಾಖಾನಿ ಅಂದೆ ಅಂದ್ರ ನಿನಗಿಲ್ಲಲೇ. ಹೆಣ್ಣು ಹೆರದ್ ಯಾರ್ಲೇ? ಹೆಣ್ಣು ಹೆರದ್ ಯಾರು ಹೇಳು? ನೀನಾ ನನ್ನ ಮಗನ ಹೇಳ? ನಾನರಿ ನಾನಾರಿ ಹೆರದ್ ನಾನಾರಿ ಅತ್ತಿಯರ.
ಯವ್ವಾ, ಅದೇನ ಬಂದ್ಲ ನೀಕಿ ಯವ್ವಾ?
ಬಂದ್ ನನ್ನ ಮಗ. ಐತ್ ನಿನಗೆ ಇವತ್ತ, ಇವತ್ತು ನಿನಗೆ ಐತ್ಲೆ ನಿನಗ. ನೀನ್ ಸೊಂಟ ಮುರಿಸ್ಲಿಲ್ಲ ನೋಡು.
ಅಯ್ಯ, ಈಕಿ ಬಂದಾಳನ? ಇಲ್ಲಿಂದಾಳನ ಈಕಿ? ಏನ್ ಮಾಡಕತ್ತಲ್ ಬೇ? ಹಾಗೆ ಹಂಗ್ಯಾಕ ನಿನ ಕೈ ಮುಗಿಯಕತ್ತಾಳ?
ಏನಿಲ್ಲ ಬಾರಪ್ಪ, ಅದ ಒಂದಿಟ್ಟು ಬಂದಿಯಲ್ಲವ, ಬಡ ಬಡ ದಂದಕ್ಕಿ ಪಂದಕ್ಕಿ ಬಳದು ಉಚ್ಚಿ ಪಚ್ಚಿ ಬಳ ಸ್ವಚ್ಛ ಮಾಡು. 2 ದಿನದ ಹೊತ್ತಾತ ನನಗೆ ಆಗಿದ್ದಿಲ್ಲ ಆಗಿಲ್ಲ ಅಂತಂದ್ರ ನನಗೆ ಎದ್ರ ಎದ್ರ ಮಾತಾಡಕತ್ತಿದ್ಲ. ಅದಕ್ಕೆ ನನ್ನ ಮಗ ಬಂದ ನಿನಗೆ ಮಾಡಿಸ್ತೀನಿ ತಡಿ ಅಂದಿದ್ದಕ್ಕೆ ಈಗ ನಾಟಕ ಮಾಡಕತ್ತ. ಏನೋ ಅನ್ಬ್ಯಾಡ್ರಿ, ಏನೋ ಬೈಸ್ಬ್ಯಾಡ್ರಿ, ಬಡಿತಾರ ದನ ಬಡ್ದಂಗ ಅಂತಂದು.
ಗಿರಿಜಾ, ಕಣ್ಣೇನಾಗೈತ್ ನಿಂದ?
ಅಯ್ಯ, ಆಕಿ ಕಣ್ಣಿಗೆ ಏನಾಗಿಲ್ಲ ಬಿಡು ಚಂದ್ರಪ್ಪ, ನೀನೆಲ್ಲ ಆಕಿದ್ ನೋಡ್ಕೊಂಡು ನಿಂದಿರ್ತಿದಿ. ಈಗ ನಾ ಹೇಳೋದನ್ನ ಕೇಳು ಒಂದಿಟ್ಟ.
ಅಲ್ ಬೇ, ಎಲ್ಲಿ ಹೋಗಿದ್ಲಿಕ್ಕಿ? ಇಂತಪ್ರಿ ಕಣ್ಣು ಮಾಡ್ಕೊಂಬಂದಾಳಲ್ಲ. ಅಯ್ಯೋ, ಏನೇನ ಅತ್ತಿಯರ್ ಬಂದು ಏನೇನ ಹೇಳಿ ಕರ್ಕೊಂಡೋಗಿದ್ರು?
ಅದೇನು ಎತ್ತ ಅಂತಂದು ಕೇಳು ಅಂತ ಹಿಂದಗಡ್ಸೆ. ಮೊದ್ಲು ನೋಡಲ್ಲಿ ದಂಧಕ್ಕೆ ಅನ್ನೋದು ಗೊಮ್ಮಿಟ್ ನಾರಕತ್ತತಿ. ಇನ್ನು ನೊಣ ಏನಾರ ತತ್ತಿ ಇಟ್ಟು ಬಂದ್ರ ನಮ್ಮ ಎತ್ತು ಎಮ್ಮೆ ಎಲ್ಲ ಬಾದಾಕೋವು. ನಡಿ ಮೊದ್ಲು ಮಾಡೋಣ ಮಾಡೋಣ. ಚಂದ ಬಳಿ ಒಳ್ಳಕ ಬಳದು ಬೆಂಕಿ ಹಾಕ್ತಾಳ ನಡಿ. ನಿಂತೆಲ್ಲ ಮಕ ನೋಡ್ಕಂತ ದಂದಕ್ಕಿ ಬಳಿ ಸರಸರ. ನಾನು ನೋಡಕತ್ತೀನಿ, ಆಟ ನಾಟಕ ಮಾಡ್ತಿದ್ದಿ ಬಂದಾನ ಅಂತಂದು. ಆ ಈಟತ್ತು ಗುಳು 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 ಕಣ್ಣಾಗ ನೀರು ಬರ್ಕತ್ತಿದ್ದು, ಈಗ ನಿನ್ನ ಮಕನ ಬಾತ್ ಬಿಡ್ತಾನ. ಹೌದು ಹೌದು.
ಆತ, ಬಳದ್ ಬರೋಳಕ. ಯಾವಾಗ ಬಂದ್ಲಿ ಬೇಕಿ?
ಯಪ್ಪ, ಇದು ಈಗ ಬಳಿಲೇಕಿ ಆಕಿಗೂ ನಾವು ಇದ್ದೀವಿ ಅಂದ್ರೆ ಅಡ್ಡಡ್ಡಾಗತ್ತ. ಆಕೆ ಯಾವಾಗ ಬಂದ್ಲು ಏನು ಹಿಂದಗಡ್ಸಿ ಆಕಿನ ಕುತ್ಕೊಂಡು ಕೇಳು ಅಂತಂತ ನಾ ಇಲ್ಲ ನಾನು ಹೇಳ್ತೀನಂತ. ಮೊದ್ಲು ಈಕಿ ಒಂದು ಸರಿ ವ್ಯವಸ್ಥೆ ಮಾಡ್ಲಾ ಚಂದ್ರ, ಹೇಳದ್ ಕೇಳು. ನಡಿ, ನಾ ಹೇಳ್ತೀನಿ ನಡಿ ಇಲ್ಲಿ. ಆಕಿ ಹಂಗೆ ಹಿಂಗೆ ವ್ಯವಸ್ಥೆ ಮಾಡ್ಬಾರ್ದು ನಡಿ. ಚಂದಗ ದಂದಾಕಿ ಬಳದು ಜಳಕ ಮಾಡಿ ರೊಟ್ಟಿಗೆ ಹಂಚಿಡ ಮರ್ಯಾದಿಂದ. ಅಲ್ಲಿವರೆಗೂ ನಿನಗೊಂದು ಹನಿ ನೀರು ಕೊಡೋದಲ್ಲ. ಕುಡಿಯೋ ಪ್ರಯತ್ನ ಮಾಡ್ದಿ ಮತ್ ನೋಡಿ ನಿನಗ. ಅತ್ತೀರ, ಹಂಗೆ ಯಾಕೆ ಮಾಡಕತ್ತೀರಿ? ಯಾಕೆ ಹಂಗೆ ಮಾಡ್ತೀರಿ ಅತ್ತೀರ? ಅಲ್ಲಿಂದ ಹಂಗ ಬಂದೀವ್ರಿ, ರಾತ್ರಿ ಉಂಡಿದ್ದ. ಅದ್ರಾಗ ನಮ್ಮೂರ್ ಕ್ರಾಸಿಂದ ಒಟ್ಟ ಬಸ್ಸಿಲ್ಲ, ನಡ್ಕೊಂಡ ಬಂದೀನಿ ನಾನು. ನಮ್ಮವ್ವ ಪಾಪಕ್ಕೆ ವಾಪಸ್ ಹಂಗ ಓಡ್ಲು ಆಕಿ ಮುದುಕಿರಿ. ಹಂಗ ಮಾಡ್ಬೇಡ್ರಿ ಅತ್ತೀರ, ನಿಮ್ ಕಾಲಿ ಮುಗಿತೀನಿ. ಒಂದ್ ಈಸ್ ನೀರ್ ಕುಡಿದು ಬರ್ತೀನಿ ಕೈ ತಕ್ಕೊಂಡು, ಆಮೇಲೆ ಮಾಡ್ತೀನಿ ಇದೆಲ್ಲ.
ಚಂಡಿ ಗಡ್ಡಿಗೆ ಬಿಟ್ಟೇನು, ಮಾಡೋದ್ ಮಾಡ. ಬಂದ್ಲ ನಿನಗೈತಿ, ನಿನಗ ಹೇಳ್ತೀನಿ ನನ್ನ ಮಗ್ಗ. ಅದು ಏನು ನಿಂದ ಅಂದ ಚಂದ ನೋಡಿ ಬಿಡಲ್ಲ ಆಕಿನ ಬಿಡಲ್ಲ ಆಕಿನ ಅಂದ್ರೂ ಬಿಡುವಾಗ್ತಾ ಇರಲಿಲ್ಲ ನಿನ್ನ. ಆಕಿ ಇಟ್ಕೊಂಡಾಳಲ್ಲ, ಹಂಗ ಮಾಡ್ತೀನಿ ನಾನು. ಶಿವಮ್ಮನ ಹದಿಗೆ ಹೋಗ್ತೀನಿ ಹಾಳಾದಾರ. ತಂಗಿನ ಹೋಗಿ ನಾನು ನನ್ನ ಮನೆಗೆ ತಗೋಬೇಕಂತ ನಾನಂದ್ರ ಅಲ್ಲಿ ಕೊಟ್ಟು ಬಂದ್ಲ ನೀಕೆಕಿನ. ಇವ್ರ ಮನೆಗೆ ಯಾಕೆ ತೆಗಿಲಿ ನಾನು? ಬೇಕಾಗೇ ಇಲ್ಲ ನನಗೆ. ಚಲೋ ಮನೆಗೆ ತೆಗಿತೀನಿ, ಚಲೋ ಆಗ್ತದ ಒಂಥರ. ಇವ್ರ ಮನೆ ಈಗಿಂದ ಹೆಣ್ಣು ತಗೊಳ್ಳಾರ್ದು ನಾನು.
ಏನು ಬೇ ಅದು? ಏನ ಬಾಯಿ ಮಾಡಕತ್ತಿದ್ದೆಲ್ಲ?
ನೋಡಪ್ಪ, ನಾನೇನಾರ ನಿನ್ನ ಹೆಂಡತಿಗೆ ಎರಡು ಮಾತು ಹೇಳಿದ್ರೆ ನಿನಗೆ ಬಾಯ್ ಮಾಡಕತ್ತೀವಿ ಅನ್ಸುತ್ತ. ಏನು ಮಾಡೋದು? ಹಂಗ ಹೆಂಡ್ತ್ಯಾರ ಮಗ್ಳು ಬಂದಾಗ ತಾಯಾರು ಮಾತಾಡಿದ್ರೂ ಬೈದಂಗ ಆಗತ್ತ, ಜಗಳ ಮಾಡ್ದಂಗ ಆಗತ್ತ. ಇರ್ಲಿ ಬಿಡಪ್ಪ, ಇರ್ಲಿ.
ಈಗ ಮತ್ತೆ ಅಡಿಗೆ ಏನ್ರ ಮಾಡ್ಯಾಳ ಇಲ್ಲ? ಯಾವಾಗ ಬಂದ್ಲಕ್ಕಿ? ನಾ ಮುಂಜಾನೆ ಹೋಗೋ ಮುಂದೆ ಬಂದಿದ್ದಿಲ್ಲ.
ಅದೇನು ಕೇಳ್ತಿಲ್ಲ, ಆಕಿದ್ಲಲ್ಲ ಅವ್ರ ತಂಗಿ ಸುಜಾತಿ, ಅವ್ ಕುಡ್ಡುಗ್ ನೋಡಿ ಬಂದಿದ್ದಿಲ್ಲ, ಮದ್ವಿದ ಮಾಡ್ಬೇಕು ಅನ್ಕೊಂಡಿದ್ರು ನೋಡು. ಅದನ್ನ ಹೋಗಿ ಈಗ ಇದ ಇತ್ತು ನೋಡಿ, ಈಗ ಗುದ್ಲಿ ಗುದ್ಲಿ ಬಿದ್ದೈತಿ. ಆದ್ರೂ ಹೋಗಿ ಕೊಟ್ಟು ಮದ್ವಿ ಮಾಡುವಂತಾರಂತ. ಯಾರು ಏನು ಏನೂ ಇಲ್ಲ, ದೊಡ್ಡರಿಲ್ಲ ಹಿರಿಯರಿಲ್ಲ ಏನಿಲ್ಲ. ಅವ ಹೋಗಿ ಎರಡು ತಾಯಿ ಮಗಳು ಆಕಿನಲ್ಲೇ ಬಿಟ್ಟು ಬಂದಾರ. ಈಗ ಅಲ್ಲೇ ಗಂಡ ಮನೆ ಕದ ಅವಳಿಗೆ ಆಕಿ. ಅದು ಹ್ಯಾಗ ನಡೆಯಕತ್ಲೋ ಏನು ಏನು ಹೇಳಾರು ಕೇಳಾರ ಅದಾರೋ ಇಲ್ಲ. ನಾಳೆ ನನಗೆ ಯಾರ ಚೀತು ಅಂತಾರಪ್ಪ ಊರಾಗ, ನಿಮ್ಮ ಬೀಗ್ರ ಹಿಂಗ ಅನ್ನೋದಕ್ಕೆ ಯಾರಿಗಾರ ಗೊತ್ತಾ ಕೇಳಿದ್ರಂದ್ರ ನಾನು ಮರೀದಿ ನೀನು ಮರೀದಿ ಏನ್ ಲಾಚಂದ್ರ ಆ?
ಅದ್ಯಾಕೆ ಹಂಗೆ ಮಾಡಿದ್ಲಕ್ಕಿ ನಮ್ಮ ಅತ್ತಿ? ಅಯ್ಯಯ್ಯ, ಎಲ್ಲಾರನ್ನ ಬಿಟ್ಟು ಅಯ್ಯ ಭಾರಿ ಮಾಡಿದ್ಲಿ ಬಿಡು.
ನನಗೇನು ಗೊತ್ತಪ್ಪ, ನನಗೇನು ಹೇಳಿ ಕೇಳಿ ಹೋದ್ರ ನೀ ಏನಾರ ಒಂದಿಟ್ಟು ಕಳಿಸ್ಕೊಡ್ರಿ ಕಳಿಸ್ಕೊಡ್ರಿ ಅಂತ ಹಗ್ಗ ಹಾಕಿ ನಿಗ್ಗ ನಿಗಿಚ್ ಕರ್ಕೊಂಡು ಹೋದ್ರು. ಅದನ್ನು ಅಂದ್ರು, ನಾವು ಹರ್ಕೊಳಕ್ ಹೊಂಟೀವ್ರಿ, ನಮ್ಗೆ ಬೇಕಾಗಿಲ್ಲದ ಸಂಬಂಧ ಅಂದ್ರು. ನಾನು ಮತ್ತೆ ಹೋಗ್ಲಿ ಬಿಡು, ಕರೆ ಐತದು, ಯೋಗ್ಯತೆಗೆ ಮೀರಿ ದಾಸೆ ಪಟ್ಟಿದ್ರು ತಾಯಿ ಮಕ್ಕಳು, ಚಲೋ ಆತು ಅಂತ ಅಂದ್ಯಪ್ಪ ನಾನು. ಈಗ ನೋಡಿದ್ರ ಮದುವೆನ ಮಾಡ್ಕೊಂಡ್ ಬಂದಾರಲ್ಲ, ಅಲ್ಲೇ ಬಿಟ್ಟು ಬಂದಾರ ಮತ್ತ ನಡಿಯಾಕ. ಇದು ಇಂಥದ್ದೆಲ್ಲೂ ಕಂಡಿಲ್ಲಲ್ಲ ನಾನು ಕರೇನ ನಂದು ಮರೀದ್ ಹೋಗುತ್ತಲಾ.
ಹಾಳಾಗ್ ಹೋಲ್ ಬಿಡ್ಬೆ, ಹಾಳಾಗ್ ಹೋಗ್ಲಿ. ಆದ್ರ ಸುಜಾತಿ ಖರೇನ ಭಾರಿ ಚಂದ ಇದ್ಲು ಬೇ ಅವ. ಈಕಿಗಿನ ಚಂದ ಇದ್ಲು, ದುಂಡು ಮಕ ಮೈಕೈ ತುಂಬ್ಕೊಂಡು. ಈಕಿ ನಾಯಿ ಬಿಡು ಕೋಲಗ್ಯಾಳ.
ಎಲ್ಲ ರಾಡ್ಯ ಅವ ಕೇಳ್ದಾಗ ಮತ್ತ ಮದುವೆ ಅಕ್ಕಿ ಅನ್ಲ ಅಂದ್ರ ಒಲ್ಲೆ ಅಂದೆಲ್ಲ ಮತ್ತೆ ಆಕಿ ಮುಂದೆ ಅವತ್ತು.
ಅಲ್ ಬೇ ಅವ್ವ, ಮದುವೆ ಅಕ್ಕೇನೋ ಅಂತಂದು ಮತ್ತೆ ಅಕ್ಕಿ ಮುಂದೆ ಕೇಳಿದ್ರ ಅದು ಅಕ್ಕಿ ತಂಗಿನ ಸಿಟ್ಟು ಬರುದಿಲ್ಲ ಮತ್ತೆ ಅಕ್ಕಿಗೆ. ಅದಕ್ಕೂ ಅಲ್ಲೇನೋ ಬ್ಯಾಣ ಬ್ಯಾರೆ ಬೇಡ ಒಲ್ಲೆ ಒಲ್ಲೆ ಮದ್ವಿ ಅಂದ್ ಮತ್ತೆ ಅಕ್ಕಿ ಮುಂದೆ. ನೀ ಬ್ಯಾರೆ ಕರಿಸಿ ಕೇಳಿದ್ರ ಅಕ್ಕಿ ನೆವ ಅಂತಿದ್ದೆ.
ಬ್ಯಾಡ್ಲಾ, ಆ ಮನಿ ಸವಾಸನ ಬ್ಯಾಡ. ಅದಿನ್ನ ಒಂದ ಇನ್ನ ಅದಾವ ಬಿಡು, ಇನ್ನ ಮೂರ್ ಅದಾವ ಮನ್ಯಾಗ. ಬ್ಯಾಡ, ಏನು ಕೊಡೋದಿಲ್ಲ ನೋಡು. ಹಕನಾಕುಳು ಏನಿಲ್ಲ, ಏನೇನು ಇಲ್ಲ. ಸಗಣಿ ಬಿಡ ಕಟಲ್ಲ ಹಾಕವು ಮನಿ ಮನಿ ಅಡ್ಡಾಡಿ. ಅದೇನ ಹಾಕಿದು ತೆರೆದೋತು ಸುಜಾತಿದು.
ಅದ ಒಬ್ರು ಮೂರು ಬ್ಯಾಡ್ಲ, ಬೇರೆ ಯಾವ್ದಾರ ನೋಡ್ತೀನಿಲ್ಲ. ಈಗ ನೀ ಹೇಳೀಗ, ಈಗ ನಿನ್ ಹೆಂಡತಿ ಇಲ್ಲಿಗ ಅಲ್ಲಿದಳ ಗಂದಾಕೆಗ, ಈಗ ಬೊಗಳು, ಈಗ ಈಗ ಏನೈತಿ ಖರೆ ಖರೆ ಬೊಗಳು, ಮದುವೆ ಅಕ್ಕಿಯಾ ಇನ್ನೊಂದು ನೋಡ್ಲಾ?
ಹ್ಞೂ ಹ್ಞೂ ಯವ್ವ, ನೋಡಲ್ಲ, ಅದ್ರಾಗ ಏನೈತಿ, ಮದುವೆ ಅಕ್ಕಿನಿ. ಮತ್ತು ನನಗೂ ಊರಾಗ ಎಲ್ಲರೂ ಕೇಳ್ತಾರೆ ಬೇ, ನಾನು ಗಂಡಸಲ್ಲ ನನಗೆ ನೋಡ್ತಾರ, ನನಗೂ ಮತ್ತು ಮರ್ಯಾದೆ ಪ್ರಶ್ನೆ ಅಲ್ಲ. ನನಗೆ ಆಕಿ ಮ್ಯಾಗ ಪ್ರೀತಿ ಐತಿ, ಗಿರ್ಜಾ ಮ್ಯಾಗ, ಇಲ್ಲ ಅನ್ನೋದಿಲ್ಲ. ಮತ್ತು ಇದ್ರೂ ನನಗೂ ಮಕ್ಕಳು ಮರಿ ಅಂತ ಬೇಕಲ್ವೇ. ಎಲ್ಲರೂ ನನ್ನನ್ನು ಒಂಥರ ನೋಡ್ತಾರೆ. ರಟ್ಟಿ ಗಾತ್ರದ ಮಕ್ಕದ ಮ್ಯಾಗ ಮೀಸಿದ್ರು ಉಪಯೋಗ ಇಲ್ಲ ಬಿಡ್ಲೆ ಅಂತಂದು ನೇರ ನೇರ ನಮ್ಮ ಮಕ್ಕಕ್ಕೆ ಅಂತಾರೆ ಬೇ. ನೀನು ನಮ್ಮ ದೋಸ್ತರು, ನಿನ್ಗೇನು ಗೊತ್ತೈತಿ? ನೋಡು ನೋಡು.
ಹಾ, ಇದು ನೋಡಪ್ಪ ನನ್ನ ಮಗ ಅಂದ್ರ ನನಗೇನ್ ಗೊತ್ತಿತ್ಲಾ? ಆಕಿಗೆ ಯಾಕೆ ಹೆದರ್ಬೇಕಲ್ಲ ನಾವು? ಆ ಅವ್ರ ಅಪ್ಪನ ಮನೆ ಏನಿದೆ, ಏನಕ್ಕೆ ದುಡ್ದು ಹಾಕ್ತಾಳ ನಮ್ಮನ್ನ, ಏನ್ ತಂದು ಹಾಕ್ತಾಳ? ಅಯ್ಯ, ನೀ ಬಾರಿ ಬಿಡು. ನೋಡ್ಲಾ ಚಂದ್ರ, ಈಗ ನಾನಾ ಹೆಣ್ಣು ಕೊಡ್ಸದವಳ ವ್ಯವಹಾರ ಮಾಡಾಕಿ ನನಗೆ ಗೊತ್ತಿರಲ್ಲನ್ಲ. ಆ ಹಾರಿ ಬೆಳೆಸ್ಬೇಕಂತಂದು ಆ ಶಿವ ಮುಂದೆ ಹಾರಿ ಬೆಳೆಸಿದೆ. ಹಾಂ, ಈಗ ಇನ್ನೊಂದು ಐತಿ ಮಾಡೋಣ. ನಿರ್ಮಲಿದೊಂದು ಐತಿ, ಉರಿತಾಳ ಉರಿತಾಳ. ಜಮೀನ್ದಾರ್ ಮನೆಗೆ ಕೊಟ್ಬಿಟ್ಟಿನಿ ನಮ್ಮ ಅಣ್ಣನ ಮನೆಗೆ ಅಂತಂದು ಭಾರಿ ಉರ್ದ್ಲು. ಈಗ ನೋಡಿ ಈಗ.
ಯವ್ವ, ಬ್ಯಾರ್ಯಾರ ಮನಿ ಬಾಳೆ ಹಾಳು ಮಾಡೋದು ಬಿಡು. ಈಗ ನನಗೆಲ್ಲಿ ಒಂದೊಂದ್ಸರಿ ಹಂಗ ಅನ್ಸುತ್ತೆ, ನೀ ಬ್ಯಾರ್ಯಾರ ಮನಿ ಇದೆಲ್ಲ ಬಾಳೆ ಹಾಳು ಮಾಡ್ಕೊಂಡ್ ಬರ್ತೀನಿ ನೋಡು, ಅವ್ರಿಗೆ ಇವ್ರಿಗೆ ಅದು ಇದು ಹಚ್ಚಿ ಹಚ್ಚಿ ಅದು ಎಲ್ಲಿ ನನಗೆ ತಟ್ಟಿ ನನಗೆ ಮಕ್ಕಳು ಮರಿ ಆಗೋಲ್ವಾ ಅಂತೀನಿ. ಯವ್ವ, ಈಗ ಇನ್ನೊಂದು ಮದುವೆ ಅಕ್ಕಿ ನಾನು, ನೀ ಇಂಥವೆಲ್ಲ ಬಿಟ್ಬಿಡ್ಬೆ. ಚಂದಾಗ ನಾನು ಮಕ್ಕಳು ಮರಿ ಮಾಡ್ಕೊಂಡು ನಾನು ಹೆಂಡತಿಯರ ಜೊತೆ ಚಂದಾಗಿರ್ತೀನಿ.
ಎಂತ ಸ್ಥಿತಿ ಚಂದಾಗಿರ್ತಿದಿ ಲಾ? ಮತ್ತೆ ಯಾಕ್ಲ ಮದುವೆ ಆದ್ಮ್ಯಾಗ ಅಕ್ಕಿ ಕೂಡ ಹಾಕ್ತಿದಿ ಗಿರ್ಜಿಗೆ? ಆ ಆಕಿಗೆ ಏನು ಕೂಡಕ ಅವಶ್ಯಕತೆ ಇಲ್ಲ, ಸೊಳಕಲ ಕಡ್ಡಿ ಆಕಿಗೆ. ಬಂದ್ಲಾ ನೀನ್ ಹೆಂಡ್ತಿ, ಆಕಿ ಕೆಲಸ ಮಾಡಕ್ಕೂ ಬೇಕಿ ಬಂದಂಗ ಆಗತ್ತ. ಮಕ್ಕಳು ಹೆತ್ತು ಕೊಡ್ತಾಳ ಎಲ್ಲ ಆಕೆ. ಚಲೋ ಮಂತನದ್ದು ನಾನು ಮದ್ವೆ ಮಾಡ್ಕೊಂಡ್ ಬರ್ತೀನಿ. ಸುಮ್ಮನಿರು ನೀನು. ಬಂದು ಹೆಣ್ಣು ನೋಡಕ ಅಟ್ ಬಂದು ಕುಂತು ಎದ್ದು ಬಾ, ಏನು ಉಸಿರೊಡಿಬೇಡ. ಗನ ಹಡಿಬಿಟ್ಟದಾಳ ನೀನು ಹೆಂಡ್ತಿ.
ಆತೆವ, ಯಾವತ್ತು ನೋಡು, ದಿನ ಚಲೋ ಐತಿ ಯಾವಾಗತ್ತ ಹೇಳ್ತಿದ್ದಿ ಅವತ್ತು ನಾನು ತಯಾರಕ್ಕಿನಿ. ನಾನು ಒಂದಿಟ್ಟು ಹೊಲಕ್ಕೆ ಹೋಗಿ ಬರ್ತೀನಿ, ಮತ್ತು ಈಕಿನ್ನೂ ಅಡ್ಗಿನ ಮಾಡಿಲ್ಲಲ್ಲ. ಯವ್ವ, ಒಂದು 5 ರೂಪಾಯಿ ಇದ್ರಿ ತಾಬೆ, ಪೂರೆ ಮಾಡಿರ್ತಾರೆ ಬಿಸಿ ಬಿಸಿ ಅವು ಹೋಟೆಲ್ದಾಗ, ತಿಂದೊಕ್ಕಿನಿ.
ಹ್ಞೂನಪ್ಪ, ಹ್ಞೂ, ನಿಮ್ಮಪ್ಪ ಕಂಜಾರನ ತುಂಬಿಟ್ಟು ಹೋಗ್ಯಾನ, ಅಳತಿಲ್ಲಿ ಕೊಡ್ತೀನಿ ತೊಗೊಂಡು ಹೋಗಂತೆ ಅಂತ. ರಾಡೆ ತಡ್ಕ, ಅಲ್ಲಿ ಶಗಣಿ ಬಿಡಕತ್ತಾಳ, ಬರ್ತಾಳ ಒಂದಿಟ್ಟು ಜಕ ಮಾಡಿ. ಮತ್ತೆ ಇನ್ನದ್ನ ನಾರ್ಸಂತ ಬಂದ್ಲಂದ್ರ ಅದ್ರಾಗ 3 ದಿನ ಗುಚ್ಚವು ಬಿದ್ದು ಹೊಳ್ಯಾಡಾಳ, ಅದ್ರಾಗ ಉಳ್ಳಾಡ್ತಾಳ. ಹಾಗ ನೀನ್ ಹೆಂಡ್ತಿ ಏನ್ ಈಕೆ ಒಬ್ಬಕ್ಕೆ ಮಾಡ್ತಾ ಅನ್ನಂಗ. ಏ ಏ ಏ ಏ ಏ ಏ.
ಬೇ ಯವ್ವ, ತಡ ಆಗತ್ ಬೇ. ಮತ್ತೆ ತಡ ಆತಂದ್ರೆ ಇಲ್ಲ ಇಲ್ಲಿ ಹೊಲ್ದಾಗ ಎಲ್ಲ ಕೆಲಸ ನಿಂದಿರ್ತಾವು, ನಿನಗೆ ಗೊತ್ತಾಗೋದಿಲ್ಲ. ಒಬ್ಬಂಟಿಗ್ರ ಬಾಳೆವು. ಒಂದು ಕೆಲಸ ಮಾಡಿ ನೀನು ಆಕಿಗೆ ಹೇಳು, ರೊಟ್ಟಿ ಪಟ್ಟಿ ತೊಗೊಂಬರ್ತಾಳ.
ಅಯ್ಯ, ಆಕಿ ಬಂದ್ರ ರೊಟ್ಟಿ ಪಟ್ಟಿ ತಗೊಂಡ ಮನೆ ಕೆಲಸ ಯಾರು ಮಾಡ್ತಾರಲ್ಲ? ಆ ಬಾರಿ ಬಿಡು ನೀನು. 3 ದಿನದಿಂದ ಬಟ್ಟೆ ಎಲ್ಲೇ ಅದಾವು, ಒಗ್ಯಾರ ಯಾರು ಅವ್ರನ್ನ? ಕಳ್ಸುದಿಲ್ಲ ಬಿಡು ನಾನೀಗ. ಬುತ್ತಿ ಅಲ್ಲ ನೋಡ್ತ್ನ, ಒಂದು 10 ನಿಮಿಷದಾಗ ಹೋಗಿ ಕೊಟ್ಟು ಬಾ ಅಂತ ಹೇಳ್ತ್ನ, ಕಳಿಸ್ನಾಳ. ಈಗ ಕೊಡ್ತೀನಿ 5 ರೂಪಾಯಿ, ತಿಂದು ಹೋಗು. ನಿಂದು ಹೋಟೆಲ್ದಂತ ತಿನ್ನೋದು ಭಾಳ ಐತಿ ನಿನಗೆ ಚಟ. ರಾಡೆ ಬಿಡಿ ಸೇತ್ತಿ ಅಂತ ಗೊತ್ತಿಲ್ಲ ನನಗೆ, ಅದೊಂದು ಕಲ್ತೀನಿ ಈಗ. ಚಂದ ಮಾಡ್ಲಿ ಹೋದ್ ನೋಡು, ಅದನ್ನ ಕೇಳತ್ಲಿ ಹೆಂಗೆ ಹೋಕ್ಕ ನೋಡು, ಬಿರ್ಗಾಡ್ ಹೋದಂಗ. ರಾಡೆ ಅತ್ತಿಯರ ಒಂದಿವ್ಸ ನೀವ ಕೊಡ್ರಿ, ನೀರ್ ಕುಡಿತೀನಿ. ನಂಗೆ ಆಮೇಲೆ ಜಾಗ ಮಾಡ್ತೀನಂತ. ಹೊಟ್ಟೆ ಹಸುವಾಗಿತ್ತು, ಹಾಲು ಹಿಂಡಿಲ್ಲನ್ರಿ? ಏನು ಹಾಲು ಹಿಂಡಿ ಹಸಿ ಹಾಲ ಕುಡಿಬೇಕಂತ ಮಾಡಿ ಏನ? ಮತ್ತ ಅಲ್ಲೇ ಕೆಚ್ಚಲ ಕಬ್ಬ ಹಾಕಿದ್ದೆ. ನಿನ್ನಂತಾರ ಹೇಳಕ್ಕಾಗಲ್ಲವ, ಕೆಚ್ಚಲ ಕಬ್ಬ ಹಾಕಾರ ನೀವು. ಏನ್ಲೇ ಹಾಲು ಕಡಿಮೆ ಬರ್ಬೇಕಲ್ಲ ಮಂದಿ ಕೊಡಾಕ, ಮತ್ ನೀನ್ ರುಂಡಾನ ಕಡಿತೀನಿ ನಾನು. ಇಲ್ರಿ ಅತ್ತಿಯರ, ಎಲ್ಲ ಸ್ವಚ್ಛ ಮಾಡಕ್ ಲೇಟ್ ತಾತ, ಒಂದ್ ಗುಟ್ಟು ನೀರನ್ನು ಕೊಡ್ರಿ. ಕೊಡೋದಿಲ್ಲ. ನಿನ್ನ ಗಂಡಗ ಹೊಟ್ಟೆ ಸತ್ತಂತ, ಈಗ ಹೋಟೆಲ್ದಂತ ತಿಂದು ಹೊಕ್ಕಿನಂತಂದು ಹೋಟೆಲ್ಗೆ ಹೋಗ್ಯಾನ. ಈಗ ಮರ್ಯಾದಿಂದ ಬಡ ಬಡ ರೊಟ್ಟಿ ಮಾಡು, ಹಂಚಿಡು. ಅಡಿಗಿ ಗಿಡಿಗಿ ಬಟ್ಟಿ ಒಗ್ಯಾನ ಭಾಂಡೆ ಎಲ್ಲ ಆದ್ಮ್ಯಾಗ ನೀನು ತಿನ್ಬೇಕು, ನೀರು ಕುಡಿಬೇಕು. ಅಲ್ಲಿವರೆಗೂ ನಾನು ಬಿಡುದಿಲ್ಲ ನಿನಗ. ಮತ್ತೆ ಇಲ್ಲಡಿಲ್ಲಿ ತಿನ್ಬೇಕಲ್ಲ. ಒಂದು ನಿಮಿಷನೂ ಮನೆಗೆ ಇಸ್ಕೊಳದಲ್ಲ. ನಾಟಕ ಮಾಡ್ತಾಳೆ ನಾಟಕ. ಗಂಡ ಬಂದಾನಲ್ಲ, ಅದಕ್ಕೆ ನಾಟಕ ಇಕ್ಕಿದು.